ಅಭ್ಯಾಸ ಐದು ಪಾಯಿಂಟ್ ಮೂರರಲ್ಲಿ ನಾಲ್ಕು ಮೊತ್ತ ಅಂತ ಕೊಟ್ಟನ. ಮೊತ್ತ ಆರ್ನೂರ ಮೂವತ್ತಾರು ಅಂದ್ರ ಎಸ್ ಎನ್ ಆರ್ನೂರ ಮೂವತ್ತಾರು. ಇದು ಬರಬೇಕಾದ್ರ ಅಥವಾ ಸಿಗಬೇಕಾದರೆ ಒಂಬತ್ತು, ಹದಿನೇಳು, ಇಪ್ಪತ್ತೈದು ಇದು ಶ್ರೇಣಿ ಅದು. ಈ ಸಮಾಂತರ ಶ್ರೇಣಿಯ ಎಷ್ಟು ಪದಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ? ಈ ಶ್ರೇಣಿ ತಗೊಂಡು ಹೋದ್ರ ಇಂಥವು ಏಸು ಪದ ತಗೊಂಡ್ರ ಆರ್ನೂರ ಮೂವತ್ತಾರು ಬರ್ತದ ಅಂತ ಅವರು ಕೇಳಿದ್ದು. ಹಾಗಾದ್ರ ಇಲ್ಲಿ ಶ್ರೇಣಿ ಕೊಟ್ಟಿದ್ದು ಏಳು, ಇದು ಒಂಬತ್ತು, ಹದಿನೇಳು, ಇಪ್ಪತ್ತೈದು ಡ್ಯಾಶ್ ಡ್ಯಾಶ್ ಅಂತ ಕೊಟ್ಟರು. ಮೊತ್ತ ಕೊಟ್ಟರಲ್ಲಿ ಮೊತ್ತ ಎಷ್ಟು ಅಂದ್ರ ಆರ್ನೂರ ಮೂವತ್ತಾರು ಮೊತ್ತ. ಮೊತ್ತ ಕೊಟ್ಟರಲ್ಲ ಇಲ್ಲಿ, ಈ ಮೊತ್ತ ಎಷ್ಟು ಅಂದ್ರ ಆರ್ನೂರ ಮೂವತ್ತಾರು. ಇದು ಒಂಬತ್ತೇನದಲ್ಲ, ಇದು ಈ ಒಂಬತ್ತು ಏದ ಬೆಲೆ, ಒಂಬತ್ತು ಎದ್ರ ಬೆಲೆ, ಇದು ಏದ ಬೆಲೆ, ಎ ಈಕ್ವಲ್ ಟು ಒಂಬತ್ತು. ಆ ನಂತರ ಡಿದ ಬೆಲೆ ಬೇಕು. ಡಿದ ಬೆಲೆ ಬೇಕಾದ್ರ ಹದಿನೇಳರಾಗ ಒಂಬತ್ತು ಕಳಿಬೇಕು. ಡಿದ ಬೆಲೆ ಬೇಕು ಅಂದ್ರ ನಾವು ಹದಿನೇಳರಾಗ ಒಂಬತ್ತು ಕಳಿಬೇಕು. ಹದಿನೇಳರಾಗ ಒಂಬತ್ತು ಕಳೆದ್ರೆ ಎಷ್ಟು ಉಳಿತದ? ಎಂಟು ಅಂತ ಉಳಿಯಿತು. ಹದಿನೇಳರಾಗ ಒಂಬತ್ತು ಕಳೆದ್ರ ಎಂಟು. ಆ ನಂತರ ಎಷ್ಟು ಪದಗಳನ್ನು ಅಂತ ಕೊಟ್ರ ಅವ್ರು. ಎಷ್ಟು ಪದಗಳನ್ನು ಅಂದ್ರ ಎನ್ನದ ಬೆಲೆ ಪ್ರಶ್ನೆ ಅಂತ, ಎನ್ನದ ಬೆಲೆ ಇಲ್ಲ, ಕೊಟ್ಟಿಲ್ಲ ಅಂತ ಅರ್ಥ. ಹಾಗಾದ್ರ S N equal to N upon two, ಆ ನಂತರ two A plus N minus ಒಂದು, ಆ ನಂತರ ಡಿ, ಇಷ್ಟು ಸೂತ್ರ ಬರ್ಕೋಬೇಕು. ಎಸ್ ಎನ್ ಅಂದ್ರ ಮೊತ್ತ ಕೊಟ್ಟಿದ್ದದ, ಅಥವಾ ಇಲ್ಲಿ ಬರ್ದೇರಿ ಆರ್ನೂರ ಮೂವತ್ತ ಆರು. ಎನ್ ಅಂತದ, ಎನ್ ಅಂದ್ರ ಪದಗಳ ಸಂಖ್ಯೆ ಎಷ್ಟು ಅಂತ ಕೇಳ್ಯಾರ ಅವ್ರು. ಅಂದ್ರ ಎನ್ನಕ್ಕೆ ಎನ್ ಅಪಾನ ಎರಡು, ಎರಡು ಏದ ಬೆಲೆ ಒಂಬತ್ತು, ಏದ ಬೆಲೆ ಒಂಬತ್ತಾಗತ್ತೆ, ಪ್ಲಸ್ ಎನ್ ಇಲ್ಲ, ಮೈನಸ್ ಒಂದು. ಆ ನಂತರ ಡಿದ ಬೆಲೆ ಎಷ್ಟು ಅಂದ್ರ ಎಂಟು ಅಂತ ಬರೆದ್ರಿ. ಹದಿನೇಳರಾಗ ಒಂಬತ್ತು ಕಳೆದ್ರ ಎಂಟು. ಇವಾಗ ಆರ್ನೂರ ಮೂವತ್ತ ಆರು ಎನ್ ಅಪಾನ್ ಟು, ಎರಡೊಂಬತ್ಲೆ ಹದಿನೆಂಟು, ಎಂಟರಿಂದ ಎನ್ನಕ್ಕ ಎಂಟರಿಂದ ಒಂದಕ್ಕ ಗುಣಿಸ್ಬೇಕು. ಎಂಟು ಒಂದಲೆ ಎಂಟು ಎಂಟು ಎನ್ ಎಂಟು ಎನ್ ಮೈನಸ್ ಪ್ಲಸ್ ಮೈನಸ್ ಎಂಟು ಒಂದ್ಲೆ ಎಂಟು. ಆನಂತರ ಆರ್ನೂರ ಮೂವತ್ತ ಆರು ಎನ್ ಅಪಾನ್ ಟು ಅಂತ ಹದಿನೆಂಟರಲ್ಲಿ ಎಂಟು ಕಳಿಬೇಕು. ಹದಿನೆಂಟರ ಎಂಟು ಕಳೆದ್ರ ಹತ್ತು ಪ್ಲಸ್ ಎಂಟು ಎನ್.
ಆರ್ನೂರ ಮೂವತ್ತ ಆರು ಎನ್ ಅಪಾನ್ ಟೂ. ಇದರಲ್ಲಿ ಸಾಮಾನ್ಯ ಅಪವರ್ತನ ಬರುತ್ತೆ. ಎರಡರ ಮಗ್ಗೆಗ ಹತ್ತದ, ಎರಡರ ಮಗ್ಗಿ ಒಳಗ ಎಂಟ. ಎರಡು ಸಾಮಾನ್ಯ ಅಪವರ್ತನ ತಗೊಂಡ್ರ ಎರಡ ಐದ್ಲೆ ಎರಡ ನಾಲ್ಕಲೆ ಎಂಟಾಗತ್ತೆ. ಅಂದ್ರ ಎರಡು ನಾಲ್ಕಲೆ ಅಂತ ಎಂಟು ಎನ್ನಕ್ಕ ಎನ್ ಅಂತ ತಗೊಂಡಿವಿ. ಈ ಎರಡಕ್ಕ ಈ ಎರಡಕ್ಕ ಹೋಯ್ತು. ಇವಾಗ ಆರ್ನೂರ ಮೂವತ್ತ ಆರು ಎನ್ನದಿಂದ ಐದಕ್ಕೆ ಗುಣಿಸ್ಬೇಕು, ಐದು ಎನ್ ಆಗತ್ತೆ. ಎನ್ ಇಂಟು ಐದು ಐದು ಎನ್. ಆ ನಂತರ ಎನ್ ಇಂಟು ನಾಲ್ಕು ಎನ್ ಅಂತ ನಾಲ್ಕಕ್ಕ ನಾಲ್ಕು N into N N square ಆಗತ್ತೆ. ಇವೆರಡೂ ಪದದ ಕಡೆ ಇದು ಸರಿಸ್ಬೇಕು. ಇದು ಸರಿಯಾಗಿ ಬರ್ಕೋಬೇಕು. ಇದು ಮೊದಲು ನಾಲ್ಕು ಎನ್ ಸ್ಕ್ವೇರ್, ಆನಂತರ ಐದು ಎನ್, ಇದು ಈಚ ಕಡೆ ಸರಿಸ್ಬೇಕು. ನಾಲ್ಕು ಎನ್ ಸ್ಕ್ವೇರ್ ಅಧಿಕ ಐದು ಎನ್, ಆನಂತರ ಇದು ಬಲಭಾಗಕ್ಕೆ ಹೋಗುವಾಗ ಮೈನಸ್ ಆಗತ್ತೆ. ಆರ್ನೂರ ಮೂವತ್ತಾರು ಈಕ್ವಲ್ ಟು ಜೀರೋ. ಇಷ್ಟು ನಾವೇನ್ ಮಾಡ್ದೇವು ಅಂದ್ರ ಒಂದು ಸಮೀಕರಣಕ್ಕ ತಂದು ನಿಂದ್ರಿಸಿದೇವು. ಈಗ ಇದನ್ನ ಅಪವರ್ತಿಸ್ಬೇಕು. ನಾಲ್ಕಕ್ಕ ಆರ್ನೂರ ಮೂವತ್ತಾರಕ್ಕ ಗುಣಿಸ್ಕೋಬೇಕು. ಎಷ್ಟಾಗತ್ತೆ ನೋಡೋಣ. ನಾಲ್ಕು ಆರ್ನೂರ ಮೂವತ್ತಾರು, ಆರ್ನೂರ ಮೂವತ್ತಾರಕ್ಕ ಎಷ್ಟರಿಂದ? ನಾಲ್ಕರಿಂದ. ನಾಲ್ಕಾರ್ಲೆ ಇಪ್ಪತ್ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಎರಡು ಹದಿನಾಲ್ಕು, ನಾಲ್ಕಾರ್ಲೆ ಇಪ್ಪತ್ನಾಲ್ಕು, ಒಂದು ಇಪ್ಪತ್ತೈದು, ಎರಡು ಸಾವಿರದ ಐದುನೂರ ನಲವತ್ತೈದು ನಲವತ್ನಾಲ್ಕು ಆಗತ್ತೆ. ಆರ್ನೂರ ಮೂವತ್ತಾರಕ್ಕ ನಾಲ್ಕರಿಂದ ಗುಣಿಸಿದ್ರ ಎರಡು ಸಾವಿರದ ಐದುನೂರ ನಲವತ್ತ ನಾಲ್ಕು. ಎರಡು ಪದ ಗುಣಾಕಾರ ಮಾಡಿದ್ರ ಎರಡು ಸಾವಿರದ ಐದುನೂರ ನಲವತ್ನಾಲ್ಕು ಬರಬೇಕು. ಬೇಕಾದ್ದು ಎರಡು ಪದ ಗುಣಿಸಿದ್ರ. ಮಧ್ಯದ ಪದ ಎಷ್ಟು ಅಂದ್ರ ಐದು ಅಂತ. ಮಧ್ಯದ ಪದ ಎಷ್ಟದಲ್ಲಿ? ಐದು. ಯಾವ ಎರಡು ಪದಗಳನ್ನ ತಗೋಬೇಕು? ನಾಲ್ಕು ಎನ್ ಸ್ಕ್ವೇರ್ ಅಂತ ಇಲ್ಲಿ ಎರಡು ಪದ ಯಾವ ತಗೋಬೇಕು? ಯಾವ ಎರಡು ಪದ ತಗೊಂಡ್ರ ಅಷ್ಟು ಎರಡು ಸಾವಿರದ ಐದ್ನೂರ ನಲವತ್ನಾಲ್ಕು ಬರುತ್ತೆ ನೋಡ್ರಿ. ಸ್ಕ್ವೇರಕ್ಕ ನಾಲ್ಕು ಎನ್ ಸ್ಕ್ವೇರ್ ಬರ್ದೀವಿ. ಇದು ಇಷ್ಟು ಬರ್ಬೇಕಾದ್ರ ಐವತ್ಮೂರು ಅಂತ ತಗೋಬೇಕು, ಆ ನಂತರ ನಲವತ್ತೆಂಟು ತಗೋಬೇಕು. ಐವತ್ಮೂರು ನಲವತ್ತೆಂಟು ತಗೊಂಡ್ರ ಎಷ್ಟಾಗುತ್ತೆ? ಎರಡ್ ಸಾವಿರದ ಐದ್ನೂರ ನಲವತ್ನಾಲ್ಕು. ಇವೆರಡು ಗುಣಿಸಿದ್ರೆ ಇಷ್ಟು ಬರುತ್ತೆ. ಇದ್ರಾಗ ಇದು ಕಳೆದ್ರ ಐವತ್ಮೂರಾಗ ನಲವತ್ತೆಂಟು ಕಳೆದ್ರ ಐದು ಬರುತ್ತೆ. ಇಲ್ಲಿ ಈ ಐದು ಎನ್ ಅದಲ್ಲ, ಇದರಲ್ಲಿ ಏನ್ ಮಾಡ್ಬೇಕು ಅಂದ್ರ ಪ್ಲಸ್ ಐವತ್ತ ಮೂರು ಎನ್ ಅಂತ ಬರೀಬೇಕು. ಇದ್ರಾಗ ಕಳೀತೀರಿ ನೀವು, ಎಷ್ಟು ಕಳೀತೀರಿ ಅಂದ್ರ ನಲವತ್ತೆಂಟು ಕಳೀತೀರಿ. ಅದಕ್ಕೆ ಮೈನಸ್ ನಲವತ್ತೆಂಟು ಎನ್ ಅಂತ ಬರೀಬೇಕು. ಅಂದ್ರ ಐದು ಎನ್ನಕ್ಕ ಇಷ್ಟೆಲ್ಲ ಬಂದು ಇನ್ನು ಉಳಿದಿತ್ತು ಮೈನಸ್ ಆರ್ನೂರ ಮೂವತ್ತ ಆರು.
ಮೈನಸ್ ಆರ್ನೂರ ಮೂವತ್ತ ಆರು ಈಕ್ವಲ್ ಟು ಜೀರೋ. ಇವೆರಡು ಪದ ಅದಾವ. ಇದ್ರಾಗ ಯಾವುದು ಸಾಮಾನ್ಯ ಅಪವರ್ತನ ಮಗ್ಗಿ ಒಳಗೆ ಬರಲ್ಲ. ಆದ್ರ ಈ ಬೀಜಾಕ್ಷರಗಳದಾವಲ್ಲ, ಇದ್ರಾಗ ಬರುತ್ತೆ. ಎನ್ ಹೊರಗೆ ತಗೊಂಡ್ರ ನಾಲ್ಕು ಉಳಿತು, ಇಲ್ಲಿ ಎನ್ ಉಳಿತು. ಪ್ಲಸ್ ಎನ್ ಹೊರಗೆ ತಗೊಂಡ್ರ ಐವತ್ಮೂರು ಬತ್ತಿಲ್ಲಿ. ಇದನ್ನೇ ಬ್ರಾಕೆಟ್ ಈಚ ಕಡೆ ಬರೀಬೇಕು, ನಾಲ್ಕು ಎನ್ ಪ್ಲಸ್ ಐವತ್ತ ಮೂರು ಅಂತ. ಈಗ ನಾಲ್ಕು ಎನ್ ಬರ್ಬೇಕಾದ್ರ ಇದಕ್ಕ ಹನ್ನೆರಡರಿಂದ ಗುಣಸಾನ. ಹನ್ನೆರಡು ನಾಲ್ಕಲೆ ನಲವತ್ತೆಂಟು ಆಗತ್ತಲ್ಲ, ಹನ್ನೆರಡು ನಾಲ್ಕಲೆ ನಲವತ್ತೆಂಟು ಎನ್ ಅಂತ ಬಂತು. ಮೈನಸ್ ಪ್ಲಸ್ ಮೈನಸ್ ಹನ್ನೆರಡು ಮೂರ್ಲೆ ಮೂವತ್ತಾರು, ಮೂರು ಬರುತ್ತೆ. ಹನ್ನೆರಡು ಐದ್ಲೆ ಅರವತ್ತು, ಅರವತ್ಮೂರು ಎಷ್ಟಾಗತ್ತೆ? ಹನ್ನೆರಡಕ್ಕ ಐವತ್ಮೂರು ಗುಣಿಸಿದ್ರೆ ಎಷ್ಟು ಬಂತು? ನಾಲ್ಕು ಎನ್ ಪ್ಲಸ್ ಐವತ್ತ ಮೂರು ಒಂದು ಇದು ಅಥವಾ ಇದ್ರದ್ದು ಒಂದು. ಎನ್ ಮೈನಸ್ ಹನ್ನೆರಡು, ಎನ್ ಮೈನಸ್ ಹನ್ನೆರಡು ಈಕ್ವಲ್ ಟು ಜೀರೋ. ನಾಲ್ಕು ಎನ್ನದ ಬೆಲೆ ಬೇಕು. ಮೈ ಪ್ಲಸ್ ಐವತ್ಮೂರು ಹೊರಗೆ ಹಾಕ್ತೀರಿ, ಮೈನಸ್ ಐವತ್ಮೂರು ಆಗುತ್ತೆ. ಈ ಎನ್ನದ ಬೆಲೆ ಬೇಕು, ಮೈನಸ್ ಹನ್ನೆರಡು ಹೊರಗೆ ಹಾಕ್ತೀವಿ, ಪ್ಲಸ್ ಹನ್ನೆರಡು ಬರುತ್ತೆ. ಇಲ್ಲಿ ಎನ್ನದ ಬೆಲೆ ಮೈನಸ್ ಐವತ್ಮೂರಕ್ಕ ನಾಲ್ಕರಿಂದ ಭಾಗಿಸ್ಬೇಕು, ಈ ನಾಲ್ಕರಿಂದ. ಇದು ಎನ್ನದ ಬೆಲೆ ಹನ್ನೆರಡು. ಇದು ಉತ್ತರ ಬರಲ್ಲ. ಇದು ಯಾಕೆ ಬರಲ್ಲ ಅಂದ್ರೆ ಮೈನಸ್ ಅದು ಋಣಾತ್ಮಕದ ಬರಲ್ಲ. ಆದ್ದರಿಂದ ಎನ್ ಈಕ್ವಲ್ ಟು ಎಷ್ಟಾಗತ್ತೆ? ಹನ್ನೆರಡು ಆಗ್ತದ. ಅಂದ್ರ ಎಷ್ಟು ಪದಗಳು ತಗೋಬೇಕಾಗ್ತದ ಅಂತ ಕೇಳ್ಯಾರ ಅವ್ರು. ಎಷ್ಟು ಪದಗಳು ತೆಗೆದುಕೊಳ್ಳಬೇಕಾಗುತ್ತದೆ ಅಂತ, ಹನ್ನೆರಡು ಪದಗಳು ಅಂತ. ಎಷ್ಟು ಪದಗಳು ತೆಗೆದುಕೊಳ್ಬೇಕಾಗ್ತದಲ್ಲಿ? ಹನ್ನೆರಡು ಪದ ತಗೋಬೇಕಾಗತ್ತೆ. ಐದನೇದ್ದು, ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ ಐದು ಅಂತ ಕೊಟ್ರು. ಒಂದೊಂದು ಬರ್ ಬರ್ಕೊಳ್ಳೋಣ ನಾವು. ಮೊದಲ ಪದ ಅಂದ್ರ ಐದು ಅಂತ ಕೊಟ್ರು ಅವ್ರು. ಇಲ್ಲಿ ಬಂದು ಕೊನೆಯ ಪದ ನಲವತ್ತೈದು ಅಂತ ಹೇಳ್ತಾರಲ್ಲಿ. ಕೊನೆಯ ಪದ ಅಂದ್ರ ಎ ಎನ್ ನಲವತ್ತ ಐದು. ಇದು ಲಾಸ್ಟ್ ಪದ, ಇದು ಫಸ್ಟ್ ಪದ. ಇದು ಮೊದಲನೇ ಪದ ಐದು, ಕೊನೆಯ ಪದ ನಲವತ್ತೈದು. ಅದರದು ಮೊತ್ತ ಕೊಟ್ರ. ಮೊತ್ತ ಅಂದ್ರ ಎಸ್ ಎನ್ ಅಂತ. ಎಸ್ ಎನ್ ನಾಲ್ಕುನೂರು ಅಂತ ಕೊಟ್ಟಾರ. ಮೊತ್ತ ಎಷ್ಟು? ನಾಲ್ಕುನೂರು ಅಂತ ಕೊಟ್ರು. ಆದರೆ ಅದರ ಪದಗಳ ಸಂಖ್ಯೆ, ಅದರ ಪದಗಳ ಸಂಖ್ಯೆ ಕೊಟ್ಟಿಲ್ಲ ಅಲ್ಲಿ. ಎನ್ ಅಂದ್ರ ಪ್ರಶ್ನೆ ಅಂತ ಹಾಕೊಳ್ಳೋದು, ಅದೇ ಕೇಳಿದ್ದು. ಆ ನಂತರ ಇನ್ನೊಂದು ಪ್ರಶ್ನೆ ಅದ, ಮತ್ತು ಸಾಮಾನ್ಯ ವ್ಯತ್ಯಾಸ ಕಂಡು ಹಿಡಿಯಿರಿ ಅಂತ ಹೇಳ್ತಾರ ಅವ್ರು. ಸಾಮಾನ್ಯ ವ್ಯತ್ಯಾಸ ಎಷ್ಟು? ಡಿ ಅಂತ. ಸಾಮಾನ್ಯ ವ್ಯತ್ಯಾಸ ಡಿ ಅಂತ ಗುರುತಿಸ್ತೀವಿ. ಸಾಮಾನ್ಯ ವ್ಯತ್ಯಾಸ ಅಂತ ಕೇಳಿತ್ತು. ಸಾಮಾನ್ಯ ವ್ಯತ್ಯಾಸ ಅಂದ್ರ ಡಿ, ಡಿ ಎಷ್ಟದ ಗೊತ್ತಿಲ್ಲ ಅಂತ. ಅದು ಅಂದ್ರ ಎರಡು ಪ್ರಶ್ನೆ, ಒಂದು ಎನ್ನದ ಬೆಲೆ, ಒಂದು ಡಿ ಬೆಲೆ. ಇಲ್ಲಿ S N equal to N upon two bracket A plus A N ಅಂತ ತಗೊಳ್ಳೋಣ. ಯಾಕಂದ್ರ ಎದ ಬೆಲೆ ಅದ, ಎ ಎನ್ ಬೆಲೆ ಅದ, ಎಸ್ ಎನ್ ಅದ ಬೆಲೆ ಅದಲ್ಲ, ಅದಕ್ಕೆ ಈ ಸೂತ್ರ ತಗೊಳ್ಳೋಣ. ಎಸ್ ಎನ್ ಅಂದ್ರ ನಾಲ್ಕುನೂರು ಅಂತ ಕೊಟ್ರ ಅವ್ರು, ನಾಲ್ಕುನೂರು. ಎನ್ ಕೊಟ್ಟಿಲ್ಲ ಇಲ್ಲಿ, ಎರಡು, ಎದ ಬೆಲೆ ಐದು, ಆ ನಂತರ ಅಧಿಕ ಎ ಎನ್ ಅದ ಬೆಲೆ ನಲವತ್ತ ಐದು. ಇಷ್ಟ ಆದ ನಂತರ ನಾಲ್ಕುನೂರು ಎನ್ ಅಪಾನ್ ಟೂ, ನಲವತ್ತೈದರಾಗ ಐದು ಕೂಡಿಸ್ಬೇಕು, ಐವತ್ತಾಗತ್ತೆ. ಎರಡು ಒಂದ್ಲೆ ಎರಡ, ಎರಡಲೆ ನಾಲ್ಕು, ಎರಡ ಐದ್ಲೆ ಅಂದ್ರ ನಾಲ್ಕುನೂರು ಇಪ್ಪತ್ತೈದು ಎನ್ನ ಗುಣಿಸ್ಬೇಕು, ಇಪ್ಪತ್ತೈದು ಎನ್ ಆಗತ್ತೆ. ಎನ್ನದ ಬೆಲೆ ಬೇಕು ನಿಮಗ, ನಾಲ್ಕುನೂರಕ್ಕ ಇಪ್ಪತ್ತೈದರಿಂದ ಭಾಗಿಸ್ಬೇಕು. ನಾಲ್ಕುನೂರು ಅಪಾನ ಇಪ್ಪತ್ತ ಐದು, ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದ ಒಂದ್ಲೆ, ಹೌದಾ? ಎಷ್ಟು ಉಳೀತು? ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು ಅಂದ್ರ ಹದಿನೈದು ಉಳಿತಲ್ಲ. ನಲವತ್ತರಾಗ ಇಪ್ಪತ್ತೈದು ಕಳೀರಿ, ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು ಒಂದ್ಲೆ ಹೊಡೆದಿರಿ. ನಲವತ್ತರಾಗ ಇಪ್ಪತ್ತೈದು ಹೋದ್ರ ಹದಿನೈದು ಉಳೀತು. ಹದಿನೈದು ಮುಂದೆ ಸೊನ್ನೆ ನೂರ ಐವತ್ತೈದು, ಇಪ್ಪತ್ತೈದ ಆರ್ಲೆ ನೂರ ಐವತ್ತು. ಹಂಗಾದ್ರ ಎನ್ನದ ಬೆಲೆ ಎಷ್ಟಂದಂಗಾಯ್ತು? ಹದಿನಾರು ಅಂತ ಆಯ್ತು. ಇವಾಗ ಅಂದ್ರ ಎಷ್ಟು ಪದಗಳದಾವ ಅಲ್ಲಿ? ಹದಿನಾರು ಪದಗಳದಾವ. ಇನ್ನ ಒಂದು ಪ್ರಶ್ನೆ ಅದಲ್ಲಿ ನಿಮಗೆ ಏನು ಅಂದ್ರ, ಇದು ಕಂಡು ಹಿಡಿದ್ರಿ ನೀವು, ಆ ಎನ್ನದ್ ಕಂಡು ಹಿಡಿದ್ರಿ, ಇನ್ನ ಡಿ ಒಂದ್ ಕಂಡು ಹಿಡಿಬೇಕಲ್ಲ. ಇವಾಗ ಎ ಎನ್ ಅದ ಬೆಲೆ ಕೊಟ್ಟಾರ ಅವ್ರು, A N A plus N minus ಒಂದು ಡಿ ತಗೊಳ್ಳೋಣಲ್ಲ. ಎ ಎನ್ ಅದ ಬೆಲೆ ನಲವತ್ತ ಐದು, ಎದ ಬೆಲೆ ಐದು, ಎನ್ನದ ಬೆಲೆ ಇನ್ನ ಕಂಡು ಹಿಡಿದ್ರಿ ನೀವು ಹದಿನಾರು ಅಂತ ಹೇಳಿ. ಹದಿನಾರು ಮೈನಸ್ ಒಂದು, ಡಿ ಬೆಲೆ ಇಲ್ಲ, ನಲವತ್ತ ಐದು, ಐದು ಹದಿನಾರರಾಗ ಒಂದು ಕಳೆದ್ರ ಹದಿನೈದು ಡಿ ಆಗತ್ತೆ. ಹದಿನಾರರಾಗ ಒಂದು ಕಳೆದ್ರ ಹದಿನೈದು ಆಗತ್ತೆ. ಹದಿನೈದು ಡಿ ಗುಣಸರ್ ಹದಿನೈದು ಡಿ ಬಂತು. ಇದು ಈಚ ಕಡೆ ಸರ್ಸಣ, ಎಡಭಾಗಕ್ಕೆ ಸರ್ಸಣ. ನಲವತ್ತೈದು ಪ್ಲಸ್ ಐದು ಬರೋ ಹೊತ್ನಾಗ ಮೈನಸ್ ಐದಾಗುತ್ತೆ, ಹದಿನೈದು ಡಿ ಅಂತ ಬಂತಿಲ್ಲಿ.
ನಲವತ್ತೈದರಾಗ ಐದು ಕಳೆದ್ರ ನಲವತ್ತು ಉಳೀತು. ಆ ನಂತರ ಹದಿನೈದು ಡಿ ಅಂತ ಬಂತು. ಡಿದ ಬೆಲೆ ಬೇಕು. ನಲವತ್ತಕ್ಕ ಹದಿನೈದರಿಂದ ಭಾಗಿಸ್ಬೇಕು. ಈ ನಲವತ್ತಕ್ಕ ಹದಿನೈದರಿಂದ ಭಾಗಿಸ್ಬೇಕು. ಡಿದ ಬೆಲೆ ಐದು ಮೂರ್ಲೆ ಹದಿನೈದು, ಐದು ಎಂಟ್ಲೆ ನಲವತ್ತು. ಡಿದ ಬೆಲೆ ಎಷ್ಟು ಬತ್ತಲ್ಲಿ? ಏಟ್ ಡಿವೈಡೆಡ್ ಬೈ ತ್ರೀ ಅಂತ ಬಂತು. ಇದು ಏನು ಅಂದ್ರ ಸಾಮಾನ್ಯ ವ್ಯತ್ಯಾಸ. ಸಾಮಾನ್ಯ ವ್ಯತ್ಯಾಸ ಎಂಟು ಅಪಾನ ಮೂರು. ಪದಗಳ ಸಂಖ್ಯೆ ಎಷ್ಟು ಅಂದ್ರ ಹದಿನಾರು ಅಂತ. ಆರನೇದಾಗಿ ಏನಂತದ, ಒಂದು ಸಮಾಂತರ ಶ್ರೇಣಿಯ ಮೊದಲ ಮತ್ತು ಕೊನೆಯ ಪದಗಳು ಕ್ರಮವಾಗಿ ಅಂತ ಹೇಳಿದ್ರು. ಮೊದಲ ಅಂದ್ರ ಎ, ಆ ನಂತರ ಕೊನೆಯ ಅಂದ್ರ ಎ ಎನ್, ಇಷ್ಟು ಬರುತ್ತೆ. ಮೊದಲ ಅಂತ ಕೊಟ್ಟು ಮತ್ತು ಕೊನೆಯ ಪದಗಳು ಕ್ರಮವಾಗಿ ಹದಿನೇಳು ಅಂತ ಕೊಟ್ರು. ಅಂದ್ರ ಮೊದಲ ಪದ ಹದಿನೇಳು, ಕೊನೆಯ ಪದ ಎಷ್ಟಾಗತ್ತೆ ಇಲ್ಲಿ ಅಂದ್ರ ಮೂರ್ನೂರ ಐವತ್ತಾಗತ್ತೆ. ಮೂರ್ನೂರ ಐವತ್ತು ಅಂತ ಕೊಟ್ರು. ಅದೇ ರೀತಿಯಾಗಿ ಸಾಮಾನ್ಯ ವ್ಯತ್ಯಾಸ ಒಂಬತ್ತು ಅಂತ ಕೊಟ್ಟಾರಲ್ಲಿ. ಸಾಮಾನ್ಯ ವ್ಯತ್ಯಾಸ ಅಂದ್ರ ಡಿ, ಡಿ ಒಂಬತ್ತು ಆಗತ್ತೆ. ಆದರೆ ಅದರ ಎಷ್ಟು ಪದಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರು ನಿಮಗ. ಪದಗಳ ಸಂಖ್ಯೆ ಎಷ್ಟು ಅಂದ್ರ ಎನ್ ಎಷ್ಟು ಅಂತ ಕೇಳಿದ್ರು. ಅವುಗಳ ಮೊತ್ತ ಎಷ್ಟು ಅಂತ ಕೇಳಿದ್ರು. ಅಂದ್ರ ಎಸ್ ಎನ್ ಎಷ್ಟು ಅಂತ ಪ್ರಶ್ನೆ. ಎರಡದವ. ಒಂದು ಎನ್ನದ ಬೆಲೆ ಕಂಡುಹಿಡಿಬೇಕು, ಒಂದ್ ಏನ್ ಮಾಡ್ಬೇಕು ಅಂತಂದ್ರ ಎಸ್ ಎನ್ ಬೆಲೆ ಕಂಡುಹಿಡಿಬೇಕು ಇಲ್ಲಿ. ಹಾಗಾದ್ರ ಇವಾಗ ಮೊದಲ ಪದ, ಪದಗಳ ಸಂಖ್ಯೆ ಇಲ್ಲಲ್ಲ, ಮೊದಲ ಪದ ಸಂಖ್ಯೆ ಕಂಡುಹಿಡಿಬೇಕು. ಹಂಗಂದ್ರ S N equal to N upon two, ಇಲ್ಲಿ two A plus N minus ಒಂದು ಡಿ ಅಂತ ತಗೊಳ್ಳೋಣ. ಎಸ್ ಎನ್ ಅಂದ್ರ ಪದದ ಕೇಳ್ಯಾರಲ್ಲಿ, ಅದನ್ನೂ ಇಲ್ಲ. ಎಸ್ ಎನ್ ಅಂತ ಬರೆಯೋಣ. ಎನ್ ಅಪಾನ್ ಟೂ ಇದನ್ನೂ ಇಲ್ಲ, ಎನ್ನದ ಬೆಲೆನೂ ಇಲ್ಲೇ. ಎರಡು ಎ ಬಂತು, ಎದ ಬೆಲೆ ಹದಿನೇಳು, ಎಷ್ಟಾಯ್ತು. ಆ ನಂತರ ಎನ್ನದ ಬೆಲೆ ಇಲ್ಲ ಇಲ್ಲಿ, ಎನ್ ಅಂತೆ ಬರ್ಕೊಳ್ಳೋಣ. ಮೈನಸ್ ಒಂದು, ಡಿದ ಬೆಲೆ ಮಾತ್ರ ಕೊಟ್ಟಾರ ಅವರು ಒಂಬತ್ತು ಅಂತ. S N equal to N upon two, ಹದಿನೇಳು ಎರಡು ಗುಣಸನು ಮೂವತ್ತ ನಾಲ್ಕು ಆಗುತ್ತೆ. ಎರಡು ಹದಿನೇಳೆ ಮೂವತ್ನಾಲ್ಕು ಪ್ಲಸ್ ಒಂಬತ್ತು ಇಂಟು ಎನ್ ಒಂಬತ್ತು ಎನ್ ಆಗುತ್ತೆ. ಒಂಬತ್ತು ಒಂದ್ಲೆ ಒಂಬತ್ತು ಮೈನಸ್ ಪ್ಲಸ್ ಮೈನಸ್ ಒಂಬತ್ತಾಗತ್ತೆ. S N equal to N upon two ಮೂವತ್ತ ನಾಲ್ಕು ಮೂವತ್ನಾಲ್ಕರಾಗ ಒಂಬತ್ತು ಕಳೆನಲ್ಲ, ಮೂವತ್ನಾಲ್ಕರಾಗ ಒಂಬತ್ತು ಕಳೆದ್ರೆ ಎಷ್ಟು ಉಳೀತು? ಇಪ್ಪತ್ತ ಐದು. ಮೂವತ್ನಾಲ್ಕರಾಗ ಒಂಬತ್ತು ಕಳೆದ್ರೆ ಇಪ್ಪತ್ತೈದು ಪ್ಲಸ್ ಒಂಬತ್ತು ಎನ್ ಅಂತ ಬಂತು. ಇದಕ್ಕೆ ಇದಕ್ಕ ಗುಣಸನ ಅಥವಾ ಎರಡು ಇಂಟು ಎಸ್ ಎನ್ ಅಥವಾ ಇಷ್ಟೇ ಹೇಳ್ರಿ ಹಾಕತ್ತಾನ. ಇದೊಂದು ಪದ ಇಲ್ಲೇ ಇದ್ರಲ್ಲಿ ನೋಡ. ಮುಂದ ಇದ್ರಾಗ ಎ ಎನ್ ಅಂತದಲ್ಲ, ಇದನ್ನ ತಗೊಂಡ್ ಬಿಡಿಸಾಗ ಯಾವ ಪದ ಇದ್ರಾಗ ಹಾಕ್ಬೇಕು ಅನ್ನೋದು ಗೊತ್ತಾಗ್ಬಿಡತ್ತೆ. ಇಲ್ಲಿ A N equal to A plus N minus ಒಂದು ಡಿ. ಎ ಎನ್ ಅಂದ್ರ ಕೊಟ್ಟರು ನೋಡ್ರಿ ಮೂರ್ನೂರ ಐವತ್ತು, ಎದ ಬೆಲೆ ಹದಿನೇಳು ಅಂತ ಕೊಟ್ರು. ಇದ್ರಾಗನು ಎನ್ ಇಲ್ಲೇ ಎನ್ ಮೈನಸ್ ಒಂದು, ಡಿದ ಬೆಲೆ ಒಂಬತ್ತು, ಮೂರ್ನೂರ ಐವತ್ತು ಹದಿನೇಳು ಪ್ಲಸ್ ಒಂಬತ್ತು ಇಂಟು ಎನ್ ಒಂಬತ್ತು ಎನ್, ಒಂಬತ್ತ ಒಂದ್ಲೆ ಒಂಬತ್ತು. ಇದರಿಂದ ಇದರಿಂದ ಇದಕ್ಕೊಮ್ಮ, ಇದರಿಂದ ಇದಕ್ಕೊಮ್ಮ ಗುಣಿಸಿವಿ ಇಲ್ಲಿ. ಮೂರ್ನೂರ ಐವತ್ತು ಈಕ್ವಲ್ ಟು ಹದಿನೇಳರಾಗ ಒಂಬತ್ತು ಕಳೆಯನು ಎಷ್ಟು ಉಳಿತದ? ಎಂಟು ಉಳಿತದ. ಹದಿನೇಳರಾಗ ಒಂಬತ್ತು ಕಳೆದ್ರ ಎಂಟು ಪ್ಲಸ್ ಒಂಬತ್ತು ಎನ್, ಹೌದಲ್ಲ? ಒಂಬತ್ತು ಎನ್. ಇವಾಗ ಈ ಪದಕ್ಕ ಇದಕ್ಕ ಗುಣಿಸಿ ನಾವು ರೆಡಿ ಮಾಡ್ಕೊಳ್ಳೋಣ. ಯಾಕಂದ್ರೆ ಒಂಬತ್ತು ಎನ್ ಅದ, ಇಲ್ಲಿ ಒಂಬತ್ತು ಎನ್ ಅದ, ಇದರ ಜಾಗದಾಗ ಅದು ತುಂಬಲಿಗೆ ಬರ್ತದ, ಹೌದಲ್ಲ? ಅದಕ್ಕ ಇದನ್ನ ಗುಣಿಸ್ಕೊಳ್ಳೋಣ ನಾವು. ಅಂದ್ರ ಎರಡು ಇಂಟು ಎಸ್ ಎನ್ ಎಷ್ಟಾಗತ್ತೆ? ಎರಡು ಎಸ್ ಎನ್ ಅಂತ ಆಯ್ತು. ಆ ನಂತರ ಇದು ಇದು ಗುಣಿಸ್ಕೊಂಡೆವು ಎನ್. ಆನಂತರ ಇಪ್ಪತ್ತೈದು ಎನ್ ಇಂಟು ಇಪ್ಪತ್ತೈದು ಎಷ್ಟಾಗತ್ತೆ? ಇಪ್ಪತ್ತೈದು ಎನ್ ಆಗತ್ತೆ. ಈಕ್ವಲ್ ಟು ಇಪ್ಪತ್ತೈದು ಎನ್. ಎನ್ ಇಂಟು ಒಂಬತ್ತು ಎನ್ ಹೊರಗೆ ತೆಗೆದ್ರೆ ಒಂಬತ್ತು ಎನ್ ಸ್ಕ್ವೇರ್ ಆಗುತ್ತೆ, ಹೌದಾ? ಆ ನಂತರ ಇಲ್ಲಿ ಎರಡು ಎಸ್ ಎನ್ ಅಂತ ಅದ. ಎರಡು ಎಸ್ ಎನ್ ಇಪ್ಪತ್ತೈದು ಎನ್ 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 ಅದ ಅಥವಾ ಇಪ್ಪತ್ತೈದು ಎನ್ ಅಂತ ಬರ್ಕೊಳ್ಳೋಣ. ಪ್ಲಸ್ ಒಂಬತ್ತು ಎನ್ ಅದ. ಇಲ್ಲಿ ಏನ್ ಮಾಡ್ಬೇಕು ಅಂದ್ರ ಮೂರ್ನೂರ ಐವತ್ತು, ಇದು ಪ್ಲಸ್ ಎಂಟು ಈಚೆ ಕಡೆ ತಗೊಳೋದು, ಮೈನಸ್ ಎಂಟಾಗತ್ತೆ, ಒಂಬತ್ತು ಎನ್. ಇಲ್ಲಿ ಮೂರ್ನೂರ ಐವತ್ತರಾಗ ಎಂಟು ಕಳೀರಿ, ಮೂರ್ನೂರ ನಲವತ್ತೆರಡು ಬರುತ್ತೆ. ಒಂಬತ್ತು ಎನ್, ಹೌದಾ? ಇವಾಗ ಮೂರ್ನೂರ ನಲವತ್ತೆರಡಕ್ಕೆ ಎನ್ನದ ಬೆಲೆ ಸಿಗುತ್ತಲ್ಲ ಇಲ್ಲಿ. ಎನ್ ಈಕ್ವಲ್ ಟು ಮೂರ್ನೂರ ನಲವತ್ತ ಎರಡು ಅಪಾನ ಅದಕ್ಕೆ ಎಷ್ಟರಿಂದ ಭಾಗಿಸ್ಬೇಕು? ಒಂಬತ್ತರಿಂದ ಭಾಗಿಸ್ಬೇಕು. ಇಷ್ಟು ಭಾಗಿಸದ ಬಳಕ ಮುಂದೆ ಏನ್ ಮಾಡೋಣ ಅಂದ್ರ ಇದ್ರಾಗ ಆ ಪದ ತುಂಬಾ ಮತ್ತೆ ಇಲ್ಲಿ ಗದ್ದಲಾಗತ್ತೆ. ಮೂರ್ನೂರ ನಲವತ್ತೆರಡಕ್ಕೂ ಒಂಬತ್ತರಿಂದ ಭಾಗಿಸ್ಬೇಕಂತ ಬರ್ದೇವಲ್ಲ, ಹಾಗಾದ್ರ ಎನ್ನದ ಬೆಲೆ ಒಂಬತ್ತ ಒಂದ್ಲೆ ಒಂಬತ್ತು, ಒಂಬತ್ತ ಮೂರ್ಲೆ ಇಪ್ಪತ್ತೇಳು ಆಗತ್ತೆ. ಒಂಬತ್ ನಾಲ್ಕಲೆ ಮೂವತ್ತಾರು ದೊಡ್ಡದಾಗತ್ತೆ. ಒಂಬತ್ತೊಂದಲೆ ಒಂಬತ್ತು, ಒಂಬತ್ ಮೂರ್ಲೆ ಇಪ್ಪತ್ತ ಏಳು. ಇಪ್ಪತ್ತೇಳು ಅಂತಂದ್ರ ಎಷ್ಟು ಉಳಿತಿಲ್ಲಿ? ಏಳು ಉಳಿತಲ್ಲ. ಏಳರ ಮುಂದೆ ಎರಡು ಬರೆದ್ರೆ ಎಷ್ಟಾಗತ್ತೆ? ಎಪ್ಪತ್ತೆರಡು ಆಗತ್ತೆ. ಒಂಬತ್ತ ಎಂಟ್ಲೆ ಎಷ್ಟು? ಆ ಮೂವತ್ತೆಂಟು. ಪದಗಳ ಸಂಖ್ಯೆ ಬಂತು ಈಗ ನಿಮಗೆ. ಪದಗಳ ಸಂಖ್ಯೆ ಕೇಳ್ಯಾರಿಲ್ಲ ಅವ್ರು. ಎ ಎನ್ನದ ಬೆಲೆ ಕೇಳ್ಯಾರಲ್ಲ, ಎನ್ನದ ಬೆಲೆ ಮೂವತ್ತೆಂಟು ಅಂತ ಬಂತು. ಇನ್ನ ಇದು ಐದು ಈ ಪದದಾಗ ತುಂಬ್ರಿ. ಇಲ್ಲಿ ಇಲ್ಲಿ ಅದಲ್ಲ, ಇಲ್ಲಿ ಒಂದನೇದ್ದು ಒಂದನೇದ್ರಾಗ ತುಂಬ್ರಿ. ಒಂದರಲ್ಲಿ ಎನ್ ಈಕ್ವಲ್ ಟು ಮೂವತ್ತೆಂಟು ಆದೇಶಿಸಿ ಅಂತ. ಇಲ್ಲಿ ಒಂದನೇದ್ದು S N equal to N upon two, N upon two bracket ಇಪ್ಪತ್ತೈದು ಪ್ಲಸ್ ಒಂಬತ್ತು ಎನ್, ಇಪ್ಪತ್ತೈದು ಪ್ಲಸ್ ಒಂಬತ್ತು ಎನ್. ಹಾಗಾದ್ರ ಎನ್ನದ ಬೆಲೆ ಏನ ಈಗ ಬಂತು ನಿಮಗ ಎಷ್ಟು? ಮೂವತ್ತೆಂಟು ಎರಡು ಇಪ್ಪತ್ತೈದು ಅಂತ ಅದ ಪ್ಲಸ್ ಒಂಬತ್ತು ಎನ್ನದ ಬೆಲೆ ಮೂವತ್ತೆಂಟು ಬಂದದ ಇಲ್ಲಿ. ಅದೇ ಮೂವತ್ತೆಂಟು ತುಂಬಾನು ಎರಡ ಒಂದ್ಲೆ ಎರಡ ಒಂದ್ಲೆ ಒಂದ್ ಉಳಿತಲ್ಲ ಹದಿನೆಂಟು ಆಗತ್ತೆ. ಎರಡೊಂಬತ್ಲೆ ಹದಿನೆಂಟು. ಇಲ್ಲಿ ಎಸ್ ಎನ್ ಈಕ್ವಲ್ ಟು ಎಷ್ಟು ಬಂತು ಅಂದ್ರ ಹತ್ತೊಂಬತ್ತು ಬಂತು ಇಲ್ಲಿ ಮೊದಲು. ಆ ನಂತರ ಬ್ರಾಕೆಟ್ನಾಗ ಇಪ್ಪತ್ತ ಐದು ಇಪ್ಪತ್ತೈದು ಪ್ಲಸ್ ಒಂಬತ್ತೆಂಟ್ಲೆ ಎಪ್ಪತ್ತೆರಡು ಗುಣಸನು ಒಂಬತ್ತರಿಂದ ಇದು ಗುಣಸನು ಒಂಬತ್ತೆಂಟ್ಲೆ ಎಪ್ಪತ್ತೆರಡು ಕ್ಯಾರಿ ಏಳು ಬರುತ್ತೆ, ಕೆಳಗೆ ಎರಡು ಬರುತ್ತೆ. ಒಂಬತ್ ಮೂರ್ಲೆ ಇಪ್ಪತ್ತೇಳು, ಇಪ್ಪತ್ತೇಳರಾಗ ಏಳು ಕೂಡ್ಸಿದ್ರ ಮೂವತ್ತ ನಾಲ್ಕೈತು. ಇಲ್ಲಿ ಎಸ್ ಎನ್ ಈಕ್ವಲ್ ಟು ಹತ್ತೊಂಬತ್ತು ಇವೆರಡು ಕೂಡಿಸ್ಬೇಕು. ಐದು ಎರಡು ಏಳು, ಎರಡು ನಾಲ್ಕು ಆರು, ಮೂರಕ್ಕ ಮೂರು, ಮೂರ್ನೂರ ಎಷ್ಟು ಬರುತ್ತೆ? ಅರವತ್ತೇಳು. ಎಸ್ ಎನ್ ಬೆಲೆ ಮೂರ್ನೂರ ಅರವತ್ತೇಳಕ್ಕ ನಾವೇನ್ ಮಾಡ್ಬೇಕು? ಹತ್ತೊಂಬತ್ತರಿಂದ ಗುಣಸಾನ. ಮೂರ್ನೂರ ಅರವತ್ತೇಳು ಹತ್ತೊಂಬತ್ತು, ಒಂಬತ್ತೇಳೆ ಅರವತ್ತ್ಮೂರು, ಒಂಬತ್ತಾರ್ಲೆ ಐವತ್ನಾಲ್ಕು, ಆರು ಅರವತ್ತು, ಒಂಬತ್ಮೂರ್ಲೆ ಇಪ್ಪತ್ತೇಳು, ಆರು ಮೂವತ್ತ ಮೂರು, ಒಂಬತ್ತರಿಂದ ಆಯ್ತು. ಒಂದ್ ಒಂಬತ್ತಲೆ ಒಂಬತ್ತು, ಒಂದ್ ಆ ಒಂದು ಏಳಲೆ ಏಳು ಅಂತ, ಒಂದು ಏಳಲೆ ಏಳು, ಒಂದ್ ಆರ್ಲೆ ಆರು, ಒಂದ್ ಮೂರ್ಲೆ ಮೂರು, ಇವೆರಡು ಕೂಡ್ಸೋಣ. ಮೂರು ಏಳು ಆರು ಮೂರು ಒಂಬತ್ತು, ಮೂರು ಮೂರು ಆರು ಅಂದ್ರ ಮೊತ್ತ ಎಷ್ಟು ಬಂತು? ಆರು ಸಾವಿರದ ಒಂಬೈನೂರ ಎಪ್ಪತ್ಮೂರು ಆಗಿದೆ ಅಂತ. ಅಂದ್ರ ಇಷ್ಟು ಪದಗಳಿವು. ಪದಗಳ ಮೂವತ್ತೆಂಟು, ಮೊತ್ತ ಆರು ಸಾವಿರದ ಒಂಬೈನೂರ ಎಪ್ಪತ್ಮೂರು. ಇಲ್ಲಿ ಏಳನೇದಾಗಿ ಒಂದು ಸಮಾಂತರ ಶ್ರೇಣಿಯಲ್ಲಿ ಡಿ ಬೆಲೆ ಏಳು ಕೊಟ್ರವ್ರು. ಡಿ ಈಕ್ವಲ್ ಟು ಏಳು ಅಂದ್ರ ಸಾಮಾನ್ಯ ವ್ಯತ್ಯಾಸ ಏಳು. ಇಪ್ಪತ್ತ ಎರಡನೇ ಪದ ಅಂತ ಕೊಟ್ರು ನೋಡ್ರಿ. ಇಪ್ಪತ್ತ ಎರಡನೇ ಪದ ನಾಲ್ಕು ಒಂದೂರ ನಲವತ್ತೊಂಬತ್ತು ಅಂತ. ಇಪ್ಪತ್ತೊಂಬತ್ ಇಪ್ಪತ್ತ ಎರಡನೇ ಪದ ಅಂದ್ರ ಎ ಟ್ವೆಲ್ವ್ ಆಗುತ್ತೆ, ಒಂದ್ ನೂರ ನಲವತ್ತೊಂಬತ್ತು. ಇಪ್ಪತ್ತೆರಡನೇ ಪದ ಅಂದ್ರ ಎ ಇಪ್ಪತ್ತೆರಡು ಆಗತ್ತೆ, A twenty two. A twenty two ಎಷ್ಟು? ಒಂದೂರ ನಲವತ್ತೊಂಬತ್ತು ಅಂತ ಆಯ್ತು. ಆದರೆ ಇಪ್ಪತ್ತೆರಡು ಪದಗಳವರೆಗಿನ ಮೊತ್ತ ಎಷ್ಟು ಅಂತ ಕೇಳ್ತಾರ ಅವ್ರು. ಎಸ್ ಎನ್ ಈಕ್ವಲ್ ಟು ಅಂದ್ರ S twenty two equal to ಎಷ್ಟು ಅಂತ. ಇಲ್ಲಿ ಮೊದಲ ಪದ ಎಷ್ಟು ಅಂತ ಇಲ್ಲಲ್ಲ. ಇವಾಗ A N equal to A plus N minus ಒಂದು ಡಿ ಅಂತ ತಗೊಳ್ಳೋಣ. ಎ ಎನ್ ಅಂದ್ರ ಇಪ್ಪತ್ತೆರಡನೇ ಪದ ಅಂತ ಬರೆಯೋಣ. ಇಪ್ಪತ್ತ ಎರಡು ಎ ಇಲ್ಲ ಇದ್ರಾಗ, ಎ ಎನ್ನದ ಬೆಲೆ ಇಲ್ಲಿ ಯಾವ್ದು? ಇಪ್ಪತ್ತೆರಡು. ಒಂದು ಡಿದ ಬೆಲೆ ಏಳು ಅಂತ ಕೊಟ್ಟಾರ ಅವ್ರು. ಇಪ್ಪತ್ತೆರಡನೇ ಪದ ನೂರ ನಲವತ್ತೊಂಬತ್ತು ಅಂತ ಕೊಟ್ಟಾರ. ಆ ನಂತರ ಎ ಇಪ್ಪತ್ತೆರಡರಾಗ ಒಂದು ಕಳೆದ್ರ ಇಪ್ಪತ್ತ ಒಂದ್ ಆಗತ್ತೆ, ಏಳು. ನೂರ ನಲವತ್ತೊಂಬತ್ತು Equal to A plus ಏಳು ಒಂದಲೆ ಏಳು, ಏಳು ಎರಡ್ಲೆ ಹದಿನಾಲ್ಕು, ನೂರ ನಲವತ್ತೇಳು ಆಯ್ತು. ಈ ಪದ ಇದ್ರ ಕಡೆ ಸರ್ಸ ಎ ನೂರ ನಲವತ್ತೊಂಬತ್ತದ, ಇದು ಈಚೆ ಕಡೆ ಬರತ್ನಾಗ ಮೈನಸ್ ನೂರ ನಲವತ್ತೇಳು ಆಗತ್ತೆ. ಏದ ಬೆಲೆ ಎಷ್ಟು ಅಂದ್ರ ನೂರ ನಲವತ್ತೊಂಬತ್ತರಾಗ ನೂರ ನಲವತ್ತೇಳು ಕಳೆದ್ರ ಎಷ್ಟು ಉಳೀತು? ಏದ ಬೆಲೆ ಬಂತು. ಇನ್ನು ಎಸ್ ಇಪ್ಪತ್ತೆರಡು ಪದಗಳಂತೆ ಕೇಳ್ಯಾನ. ಆದ್ದರಿಂದ S N equal to N upon two A ಅಂತ ಪ್ಲಸ್ ಎ ಎನ್ ತಗೊಳ್ಳೋಣ, ಯಾಕಂದ್ರ ಅಷ್ಟೇ ಪದಗಳದಾವ. ಎಸ್ ಇಪ್ಪತ್ತ ಎರಡು, ಎನ್ನದ ಬೆಲೆ ಇಪ್ಪತ್ತೆರಡು ಅಪಾನ ಎರಡು, ಏದ ಬೆಲೆ ಎರಡು, ಇನ್ನ ಈಗ ಬಿಡಿಸಿರಿ ಏದ ಬೆಲೆ ಎರಡು, ಎ ಎನ್ ಅಂದ್ರ ಇಪ್ಪತ್ತೆರಡೇ ಅಂತ ಅದಲ್ಲ, ಇದನ್ನು ಇಪ್ಪತ್ತೆರಡು ಅದ ಇಪ್ಪತ್ತೆರಡು ಅದ ಅಂದ್ರ ಎಷ್ಟಾಗತ್ತೆ? ನೂರ ನಲವತ್ತೊಂಬತ್ತು ಅಂತ. ಎರಡು ಒಂದ್ಲೆ ಎರಡು ಒಂದ್ಲೆ ಎರಡು ಒಂದ್ಲೆ ಇಪ್ಪತ್ತ ಎರಡು ಹನ್ನೊಂದು, ಇದು ಹನ್ನೊಂದು, ನೂರ ನಲವತ್ತೊಂಬತ್ತು ಎರಡು ನೂರ ಐವತ್ತ ಒಂದು. ಎಸ್ ಇಪ್ಪತ್ತೆರಡು ಅಂದ್ರೆ ಇಪ್ಪತ್ತೆರಡು ಪದಗಳ ಮೊತ್ತ. ಹನ್ನೊಂದು ಒಂದಲೆ ಹನ್ನೊಂದು ಕೈಲಾ ಒಂದು, ಹನ್ನೊಂದು ಐದಲೆ ಐವತ್ತೈದು ಒಂದು ಐವತ್ತಾರು ಐದು, ಹನ್ನೊಂದು ಒಂದಲೆ ಹನ್ನೊಂದು ಐದು ಹದಿನಾರು ಅಂದ್ರ ಇಪ್ಪತ್ತೆರಡು ಪದಗಳವರೆಗಿನ ಮೊತ್ತ ಎಷ್ಟಾಗುತ್ತೆ? ಒಂದು ಸಾವಿರದ ಆರುನೂರ ಅರವತ್ತೊಂದು ಪದಗಳ ಮೊತ್ತ.